ನಮಸ್ಕಾರ. ನಮ್ಮ ಇಂದಿನ ವಿಷಯ ವಿಜ್ಞಾನ, ಸಮಾಧಿ ಮತ್ತು ನಿರ್ವಾಣಗಳನ್ನು ಹಿಡಿದಾಗ. ಪೌರಾತ್ಯ ಸಂಸ್ಕೃತಿಗಳಲ್ಲಿ ಸಮಾಧಿ, ನಿರ್ವಾಣ, ಮೋಕ್ಷ, ಬ್ರಹ್ಮಜ್ಞಾನ ಅಂತಕ್ಕಂಥ ಆಧ್ಯಾತ್ಮಿಕ ಪರಿಕಲ್ಪನೆಗಳು ಇದ್ದಾವೆ. ಇವು ವೈಯಕ್ತಿಕವಾದ ಆಧ್ಯಾತ್ಮಿಕ ಅನುಭವ, ಅಂದರೆ ಅನುಭವದ ಮೂಲಕ ಜಗತ್ತಿನ ಮೂಲವನ್ನು ಅದರ ಎಲ್ಲ ವಿವರಗಳನ್ನು ಒಮ್ಮೆಲೆ ಅರಿಯೋದು ಸಾಧ್ಯ ಅಂತ ಪ್ರತಿಪಾದನೆ ಮಾಡ್ತವೆ. ಈ ಅನುಭವ ವೈಯಕ್ತಿಕವಾಗಿದ್ದು ಇತರರಿಗೆ ಎಂದು ತಿಳಿಯದು. ಆದ್ದರಿಂದ ನಾಸ್ತಿಕರು ಮತ್ತು ಅನುಮಾನವಾದಿಗಳು ಈ ಆಧ್ಯಾತ್ಮದ ಅನುಭವಗಳನ್ನು ಕಲ್ಪಿತ ಭ್ರಮೆಗಳು ಅಂತ ಅಲ್ಲಗಳೆದಿದ್ದಾರೆ. ಪರಿಶೀಲನೆಗೆ ಒಳಪಡದ, ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಅಸ್ತಿತ್ವವನ್ನು ಸಾಬೀತುಪಡಿಸೋದಕ್ಕೆ ಆಗದೇ ಇರತಕ್ಕಂಥದ್ದನ್ನು ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅವರು ವಾದ ಮಾಡಿದ್ದಾರೆ. ಪರಂಪರೆಯಿಂದ ಹಲವು ತಲೆಮಾರುಗಳ ಮೂಲಕ ಹರಿದು ಬಂದಂಥ ನಂಬಿಕೆಯಿಂದಾಗಿ ಜನ ತಮ್ಮ ಧಾರ್ಮಿಕ ಹಿನ್ನೆಲೆಗಳಲ್ಲಿ ಇಂತಹ ಆಧ್ಯಾತ್ಮಿಕ ಅನುಭವಗಳನ್ನು ಭಾವುಕರಾಗಿ ಒಪ್ಪಿ ಸಮರ್ಥಿಸಿಕೊಳ್ತಾರೆ. ಮನುಷ್ಯನ ಎಲ್ಲ ಮಾನಸಿಕ ಬೌದ್ಧಿಕ ಚಟುವಟಿಕೆಗಳ ಮೂಲ ಮೆದುಳು. ಮೆದುಳಿನಲ್ಲಿ ನಡೀತಕ್ಕಂಥ ವೈದ್ಯುತ್ ರಾಸಾಯನಿಕ ಕ್ರಿಯೆಗಳಿಂದಾಗಿಯೇ ಮನುಷ್ಯ ಹೊರ ಪ್ರಪಂಚವನ್ನು ಅರಿತಾ ಇದ್ದಾನೆ. ನೆನಪಿನ ಸಾಮರ್ಥ್ಯ ಅದರಿಂದಲೇ ಉಂಟಾಗಿದೆ ಅನ್ನೋದನ್ನು ವಿಜ್ಞಾನ ಕಳೆದ ಶತಮಾನದ ಆರಂಭಿಕ ದಶಕಗಳಲ್ಲೇ ತೋರಿಸಿ ಸ್ಪಷ್ಟಪಡಿಸಿತು. ಆದರೆ ಇದು ಆಧ್ಯಾತ್ಮ ಅನುಭವಗಳ ಬಗ್ಗೆ ಹೆಚ್ಚಿನದಾಗಿ ಏನನ್ನೂ ಹೇಳಿರಲಿಲ್ಲ. ಇಪ್ಪತ್ತನೇ ಶತಮಾನದ ಕೊನೆಯ ದಶಕದಲ್ಲಿ ಮೆದುಳಲ್ಲಿ ನಡೀತಕ್ಕಂಥ ಚಟುವಟಿಕೆಗಳನ್ನು ಅಳೆದು ದಾಖಲಿಸಿ ಚಿತ್ರರೂಪದಲ್ಲಿ ಪಡೀತಕ್ಕಂಥ ತಾಂತ್ರಿಕ ಸಾಧ್ಯತೆ ಸಾಧ್ಯವಾಯಿತು. ವಿಜ್ಞಾನಿಗಳು ಈ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಬಳಸಿಕೊಂಡು ಮನುಷ್ಯನ ಯಾವ ಅನುಭವದ ಕೇಂದ್ರ ಮೆದುಳಿನಲ್ಲಿದೆ, ಎಲ್ಲಿದೆ, ಅನುಭವಗಳು ಹೇಗೆ ಮೆದುಳಿನ ವಿವಿಧ ಭಾಗಗಳಲ್ಲಿ ಪ್ರತಿನಿಧಿಸಲ್ಪಡ್ತವೆ ಅಂತ ಗುರುತಿಸಿದರು. ಮೆದುಳಿನಲ್ಲಿ ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ಉಪಕರಣಗಳ ಉಪಕರಣಗಳನ್ನ ಬಳಸಿಕೊಂಡು ಮನುಷ್ಯನ ಯಾವ ಅನುಭವದ ಕೇಂದ್ರ ಮೆದುಳಿನಲ್ಲಿ ಎಲ್ಲಿದೆ, ಅನುಭವಗಳು ಹೇಗೆ ಮೆದುಳಿನ ವಿವಿಧ ಭಾಗಗಳಲ್ಲಿ ಪ್ರತಿನಿಧಿಸಲ್ಪಡ್ತವೆ ಅಂತ ಗುರುತಿಸಿದರು. ಮೆದುಳಿನಲ್ಲಿ ನಡೀತಕ್ಕಂಥ ಚಟುವಟಿಕೆಗಳನ್ನು ಈ ಸುಕ್ಲಿಷ್ಟ ಅಂದರೆ ಸೊಫಿಸ್ಟಿಕೇಟೆಡ್ ಉಪಕರಣಗಳಿಂದ ದಾಖಲು ಮಾಡಿಕೊಂಡು ಆಧ್ಯಾತ್ಮದ ಅನುಭವ ಸಮಾಧಿಗಳಿಗೆ ಕಾರಣಗಳನ್ನು ವಿಜ್ಞಾನಿಗಳು ಹುಡುಕೋದಕ್ಕೆ ತೊಡಗಿದರು. ಪೆನ್ಸಿಲ್ವೇನಿಯಾ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದ ಮನೋವಿಜ್ಞಾನಿ ಯೂಜಿನ್ ಡಿ ಐರಿ ಮತ್ತು ರೇಡಿಯಾಲಜಿಸ್ಟ್ ಆಂಡ್ರೂ ನ್ಯೂಬರ್ಗ್ ನಡೆಸಿದಂಥ ಸಂಶೋಧನೆಗಳನ್ನು Why God Won't Go Away, Science and the Biology of Belief ಪುಸ್ತಕದಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಎಂಟು ಬೌದ್ಧ ಸನ್ಯಾಸಿಗಳನ್ನು ಮತ್ತು ಹಲವಾರು ಕ್ರೈಸ್ತ ಸನ್ಯಾಸಿಯರನ್ನ ಅಂದರೆ ನನ್ನುಗಳನ್ನು ಅವರು ತಮ್ಮ ಸಂಶೋಧನೆಗೆ ಆರಿಸಿಕೊಂಡಿದ್ದರು. ಈ ಸನ್ಯಾಸಿಗಳು ಮತ್ತು ನನ್ನುಗಳು ಧ್ಯಾನಸ್ಥರಾಗಿ ಸಮಾಧಿಯ ಐಕ್ಯತೆಯ ಅನುಭವ ಪಡೆಯೋದಕ್ಕೆ ಸಮರ್ಥರಾಗಿದ್ದರು. ಧ್ಯಾನದ ಮೂಲಕ ಬ್ರಹ್ಮನರಿವು, ನಿರ್ವಾಣ ಅಥವಾ ಐಕ್ಯತೆಯ ಸ್ಥಿತಿಯನ್ನು ಅವರು ಅನುಭವಿಸ್ತಾ ಇರಬೇಕಾದ್ರೆ ಪ್ರಯೋಗಾಲಯದಲ್ಲಿ ಅವರ ಮೆದುಳಿನಲ್ಲಿ ನಡೀತಾ ಇದ್ದಂಥ ಚಟುವಟಿಕೆಗಳನ್ನು single photon emission computer tomography ಅಂತಕ್ಕಂಥ ತಂತ್ರದ ಮೂಲಕ ಅಳೆದು ದಾಖಲೆ ಮಾಡಿದರು. ಅನುಭವ ಸಮಾಧಿ ಸ್ಥಿತಿಯಲ್ಲಿರುವಾಗ ಮೆದುಳಿನಲ್ಲಿ ರಕ್ತ ಪರಿಚಲನೆಯ ವಿನ್ಯಾಸ ಬದಲಾಗಿ ಅದು ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಕಡೆ ಹೆಚ್ಚು ಹರಿಯೋದು ಗೊತ್ತಾಯಿತು. ಮೆದುಳಿನ ಈ ಭಾಗ ಏಕಾಗ್ರತೆಗೆ ಕಾರಣ ಆಗಿರೋದು ಅಂತ ಮೊದಲಿಂದಲೂ ವಿಜ್ಞಾನಿಗಳಿಗೆ ಗೊತ್ತಿತ್ತು. ಈ ಭಾಗ ಹೆಚ್ಚು ಕ್ರಿಯಾಶೀಲ ಆಗಿರಬೇಕಾದ್ರೆ ಮೆದುಳಿನಲ್ಲಿರ್ತಕ್ಕಂಥ ದೇಶಕಾಲಗಳಲ್ಲಿ ನಡೀತಕ್ಕಂಥ ನಾನು ಮತ್ತು ಹೊರಗಿನ ಪ್ರಪಂಚ ಅಂತಕ್ಕಂಥ ಭೇದಗಳನ್ನು ತಿಳಿತಕ್ಕಂಥ ಭಾಗದಲ್ಲಿ ಚಟುವಟಿಕೆಗಳು ಕುಗ್ಗಿದ್ವು. ಆಧ್ಯಾತ್ಮದ ಅನುಭವಗಳು ಉಂಟಾದಾಗ ಯಾವುದೋ ಒಂದು ವಿಧದಲ್ಲಿ ಹೊರ ಪ್ರಪಂಚವನ್ನು ಅರಿತು ಪ್ರತಿಕ್ರಿಯೆಗೆ ಸಜ್ಜುಗೊಳಿಸ್ತಕ್ಕಂಥ ಮೆದುಳಿನ ಒಂದು ಸಣ್ಣ ಭಾಗದ ಕ್ರಿಯಾಶೀಲತೆ ಇಳಿದಿತ್ತು. ಆದ್ದರಿಂದ ನಾನು ಮತ್ತು ಹೊರಪ್ರಪಂಚ ಅಂತಕ್ಕಂಥ ಭೇದ ಇಲ್ಲವಾಗಿ ಅಖಂಡ ಐಕ್ಯತೆಯ ಅನುಭವ ಉಂಟಾಗ್ತೈತೆ ಅಂತ ವಿಜ್ಞಾನಿಗಳು ಗುರುತಿಸಿದರು. ಈ ಸಮಾಧಿ ನಿರ್ವಾಣ ಅಥವಾ ಐಕ್ಯತೆಯ ಅನುಭವ ವಾಸ್ತವಕ್ಕಿಂತಲೂ ಮಾನಸಿಕ ಸತ್ಯ ಆಗಿತ್ತು. ಹೊರಗಿನ ಪ್ರಪಂಚದ ವಸ್ತುಗಳ ಅರಿವಿಗೆ ನರಮಾನಸಿಕ ಚಟುವಟಿಕೆಗಳಿಗೆ ಕಾರಣ. ಮೆದುಳು ತನಗೆ ತಾನೇ ಭ್ರಮೆಗಳನ್ನು ಹುಟ್ಟು ಹಾಕಿಕೊಳ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದೆ. ದೇವರು ಒಬ್ಬನಿದ್ದಾನೆ, ಸಮಾಧಿ ಸ್ಥಿತಿ ಇದೆ, ನಿರ್ವಾಣ ಸಾಧ್ಯ ಎನ್ನುವುದನ್ನು ಮನುಷ್ಯನ ನರಮಾನಸಿಕ ಸ್ಥಿತಿಗಳಲ್ಲಿ ಮಾತ್ರ ಅನುಭವಿಸೋದಕ್ಕೆ ಸಾಧ್ಯ ಅನ್ನೋ ತೀರ್ಮಾನಕ್ಕೆ ವಿಜ್ಞಾನಿಗಳು ಬಂದಿದ್ದಾರೆ. ಮೆದುಳಿನಲ್ಲಿ ಆಧ್ಯಾತ್ಮ ಮತ್ತು ಲೈಂಗಿಕ ಅನುಭವಗಳ ನಡುವಿನ ಸಂಬಂಧ ಮತ್ತು ಇತಿಹಾಸಗಳನ್ನು ಕಟ್ಟಿಕೊಳ್ತಕ್ಕಂಥ ಸಾಮರ್ಥ್ಯ ಉಂಟಾಗೋದರ ಹಿಂದೆ ಇರಬಹುದಾದಂತಹ ಜೀವ ವಿಕಾಸದ ಕಾರಣಗಳನ್ನು ಪತ್ತೆ ಹಚ್ಚೋದಕ್ಕೆ ವಿಜ್ಞಾನಿಗಳು ಯತ್ನ ಮಾಡಿದ್ದಾರೆ. ಪ್ರಾರ್ಥನೆ ಹಾಗೂ ವೈಯಕ್ತಿಕ ಸಾಧನೆಗಳಾದಂತಹ ಧ್ಯಾನ ಯೋಗಗಳಿಗೆ ಯಾವ ನರಮಾನಸಿಕ ಚಟುವಟಿಕೆಗಳು ಕಾರಣವಾಗಿದೆ ಅಂತ ಅವರು ಗುರುತಿಸಿದ್ದಾರೆ. ಧರ್ಮದ ಮೂಲವನ್ನು ಅನುಭವದಲ್ಲಿ ಗುರುತಿಸಬಹುದು. ಇದರ ಆಧಾರದ ಮೇಲೆ ಧಾರ್ಮಿಕ ಪರಿಕಲ್ಪನೆಗಳು, ಗ್ರಂಥಗಳು, ಸಂಪ್ರದಾಯಗಳು ಕಟ್ಟಲ್ಪಟ್ಟಿದ್ದಾವೆ. ಆದ್ದರಿಂದ ಧರ್ಮ ತಪ್ಪು ತಾರ್ಕಿಕ ಚಿಂತನೆಗಳಿಂದ ಉಗಮಗೊಂಡಿಲ್ಲ, ಅದು ಮನಸ್ಸುಗಳ ಸಂಯೋಜಿತ ನರಮಾನಸಿಕ ಚಟುವಟಿಕೆಗಳ ಫಲ. ಆದ್ದರಿಂದ ಮನುಷ್ಯನಲ್ಲಿ ನರಮಾನಸಿಕ ಚಟುವಟಿಕೆಗಳು ಇರೋ ತನಕ ಅವನ ಮನಸ್ಸಿನಿಂದ ಆಧ್ಯಾತ್ಮ ಹಾಗೂ ದೇವರ ಕಲ್ಪನೆ ಇರುತ್ತೆ ಅಂತ ಈ ವಿಜ್ಞಾನಿಗಳು ತಿಳಿಸ್ತಾರೆ. ಸಂಶೋಧನೆಗಳಿಂದ ನೈಜತೆ ಅಂತಕ್ಕಂಥದ್ದು ಮೆದುಳಿನ ಸೃಷ್ಟಿ ಅನ್ನೋದು ಸ್ಪಷ್ಟವಾಗುತ್ತೆ. ಹಾಗೆಂದಾಗ ವಿಜ್ಞಾನ ಮತ್ತು ಆಧ್ಯಾತ್ಮದ ನಡುವೆ ಒಂದು ಸಂಪರ್ಕ ಸೇತುವೆಯನ್ನು ಕಟ್ಟಿದಂಗಾಗುತ್ತೆ. ಆದರೆ ಹೊರಗಿರ್ತಕ್ಕಂಥದ್ದು ನಿಜವಲ್ಲವೇ ಅನ್ನೋದಕ್ಕೆ ಈ ಸಂಶೋಧನೆ ಉತ್ತರವನ್ನು ನೀಡೋದಿಲ್ಲ. ಈ ಸಂಶೋಧನೆಗಳು ಮೆದುಳಿನ ಒಂದು ಭಾಗ ತಾತ್ಕಾಲಿಕವಾಗಿ ನಿಷ್ಕ್ರಿಯ ಆಗ್ತಾ ಇರೋದ್ರಿಂದ ಸಮಾಧಿ ನಿರ್ವಾಣದ ಅನುಭವಗಳು ಉಂಟಾಗ್ತವೆ ಅನ್ನೋದನ್ನು ತಿಳಿಸೋದ್ರ ಮೂಲಕ ಆಧ್ಯಾತ್ಮವನ್ನು ಭೌತ ವಿವರಣೆಗಳ ವ್ಯಾಪ್ತಿಗೆ ಎಳೆತರುತ್ತೆ. ಈ ಸಂಶೋಧನೆಗಳಲ್ಲಿ ಸಮಾಧಿ ಅಥವಾ ನಿರ್ವಾಣದ ಸ್ಥಿತಿ ಅಂದರೆ ಯಾವುದು ಅಂತ ಸ್ಪಷ್ಟ ಇಲ್ಲ. ನಿರ್ದಿಷ್ಟ ನರಮಾನಸಿಕ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಇದನ್ನು ಗುರುತಿಸಲಾಗೈತೆ. ಜೀವ ವಿಕಸನದ ದೃಷ್ಟಿಯಲ್ಲಿ ಇಂತಹ ಅನುಭವ ಮನುಷ್ಯ ನಿರಾಸೆಯ ಚಿಂತನೆಗಳಿಂದ ಪಾರಾಗೋದಕ್ಕೆ, ಬಿಡಿಸಿಕೊಂಡು ಹೊರಬರೋದಕ್ಕೆ ಒಂದು ತಂತ್ರ ಆಗಿರಬಹುದು ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ನಾಸ್ತಿಕರು ಮತ್ತು ಅನುಮಾನವಾದಿಗಳು ಧ್ಯಾನದಿಂದ ಸಮಾಧಿಗೆ ಏರಿದಾಗ ಕೆಲ ನರಮಾನಸಿಕ ಚಟುವಟಿಕೆಗಳು ನಡೀತಾ ಇರೋದು ನಿಜ, ಆದರೆ ಅವು ವಿಶ್ವ ಕುರಿತಾದಂಥ ಯಾವ ತಿಳುವಳಿಕೆಯನ್ನು ನೀಡೋದಿಲ್ಲ ಅಂತ ವಾದ ಮಾಡ್ತಾರೆ. ಒಟ್ಟಾರೆಯಾಗಿ ಮೆದುಳಲ್ಲಿ ನಡೀತಕ್ಕಂಥ ಭೌತಿಕ ಚಟುವಟಿಕೆಗಳೇ ಸಮಾಧಿ, ನಿರ್ವಾಣ ಅನುಭವಗಳ ಮೂಲ ಎನ್ನೋದೇ ಇದರ ಮುಖ್ಯವಾದಂಥ ತಿರುಳು. ಇದರಿಂದ ಆಧ್ಯಾತ್ಮ ಅಲೌಕಿಕತೆಯಿಂದ ಲೌಕಿಕ ಜಗತ್ತಿಗೆ ಇಳಿತೈತೆ ಅನ್ನೋದು ಗಮನಾರ್ಹವಾದಂಥ ಸಂಗತಿಯಾಗಿದೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಆಧ್ಯಾತ್ಮದ ಮೂಲ, ನರಮಾನಸಿಕ ಚಟುವಟಿಕೆಗಳು ಮತ್ತು ಮನುಷ್ಯನ ಜೀವ ವಿಕಾಸದ ಹಾದಿನಲ್ಲಿ ಇವು ಕಾಣಿಸಿಕೊಂಡ್ರು ಅಂತ ತಿಳಿಸ್ತಕ್ಕಂಥ The Illusion of God's Presence: Biological Origins of Spiritual Longing ಅಂತಕ್ಕಂಥ ಕೃತಿಯ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.